ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ವಾಹನ ಸವಾರರಿಗೆ ಇದೀಗ ಗುಡ್ ನ್ಯೂಸ್ ಮಾಹಿತಿಯೊಂದು ಬಂದಿದೆ. ಇನ್ಮುಂದೆ ವಾಹನ ಸವಾರರು ಟೋಲ್ ಕಟ್ಟುವ ಅಗತ್ಯ ಇರುವುದಿಲ್ಲ. ಯಾಕಂತ ಹೇಳಿದರೆ ಈ ನಿಯಮವನ್ನು ಹೈಕೋರ್ಟೇ ಜಾರಿಗೆ ತಂದಿರುವಂಥದ್ದು. ಸೊ ಯಾವುದೇ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಸಾಗುವಾಗ ಬೈಕ್ ಮತ್ತು ಟ್ರ್ಯಾಕ್ಟರನ್ನು ಹೊರತುಪಡಿಸಿದರೆ ಎಲ್ಲ ವಾಹನಗಳಿಗೆ ಟೋಲ್ ಶುಲ್ಕ ಕಟ್ಟುವ ನಿಯಮ ಇರುತ್ತೆ. ಆದರೆ ಅದೆಷ್ಟೋ ರಸ್ತೆಗಳು ಸಮರ್ಪಕವಾಗಿ ಇಲ್ದಿದ್ರೂ ಕೂಡ ವಾಹನ ಸವಾರರು ಟೋಲ್ ಶುಲ್ಕವನ್ನು ಕಟ್ತಾರೆ. ಆದರೆ ಕೇರಳ ಹೈಕೋರ್ಟ್ ಇದೀಗ ಟೋಲ್ ಕಟ್ಟದಿರುವಂತೆ ಹೊಸ ತೀರ್ಪನ್ನು ನೀಡಿರುವಂಥದ್ದು. ಹಾಗಾದರೆ ಕೋರ್ಟ್ ಯಾಕೆ ಈ ನಿಯಮವನ್ನು ಜಾರಿ ಮಾಡಿದೆ? ರಸ್ತೆಗಳಲ್ಲಿ ಗುಂಡಿಗಳಿದ್ದಾಗ ಅಥವಾ ಟ್ರಾಫಿಕ್ ಜಾಮ್ ಆದಾಗ ಅಥವಾ ನಿರ್ಮಾಣ ಕೆಲಸದಿಂದ ಯಾವುದೇ ತೊಂದರೆಯಾದಾಗ ಟೋಲ್ ಕಟ್ಟುವಂತಿಲ್ಲ ಎಂದು ಹೈಕೋರ್ಟ್ ತೀರ್ಪು ನೀಡಿರುವಂಥದ್ದು. ಯಾಕಂತ ಹೇಳಿದರೆ ರಸ್ತೆಗಳಲ್ಲಿ ಗುಂಡಿಗಳಿದ್ದಾಗ ಅಥವಾ ಹೆಚ್ಚು ಟ್ರಾಫಿಕ್ ಜಾಮ್ ಆದಾಗ ಅಥವಾ ನಿರ್ಮಾಣ ಕೆಲಸದಿಂದ ಯಾವುದಾದ್ರೂ ತೊಂದರೆಯಾದಾಗ ರಸ್ತೆಯನ್ನು ಬಳಸುವವರಿಗೆ ಸಮಸ್ಯೆ ಆಗ್ತದೆ. ರಸ್ತೆಯನ್ನು ಚೆನ್ನಾಗಿ ಇಡುವುದು ಮತ್ತು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವುದು ಕೂಡ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕೆಲಸ ಆಗಿರ್ತದೆ. ಅವರು ಆ ಕೆಲಸವನ್ನು ಸರಿಯಾಗಿ ಮಾಡದಿದ್ದಾಗ ಟೋಲ್ ಕೇಳುವ ಹಕ್ಕು ಕೂಡ ಅವರಿಗೆ ಇರುವುದಿಲ್ಲ ಎಂದು ಕೋರ್ಟು ತೀರ್ಪನ್ನು ನೀಡಿರುವಂಥದ್ದು. ಸೊ ನ್ಯಾಯಾಲಯ ಈ ಆದೇಶವನ್ನು ತಕ್ಷಣವೇ ಜಾರಿಗೆ ಮಾಡಲು ಸೂಚನೆ ನೀಡಿದೆ. ಒಂದು ವೇಳೆ ನಿರ್ಮಾಣ ಕಾರ್ಯಗಳು ಅಥವಾ ಸರ್ವಿಸ್ ಸರ್ವಿಸ್ ರಸ್ತೆಗಳ ನಿರ್ವಹಣೆ ಕೊರತೆ ಅಥವಾ ಇನ್ನಿತರ ಕಾರಣಗಳಿಂದ ಟ್ರಾಫಿಕ್ ಜಾಮ್ ಉಂಟಾದರೆ ತಕ್ಷಣವೇ ಟೋಲ್ ಸಂಗ್ರಹಿಸುವುದನ್ನು ನಿಲ್ಲಿಸಬೇಕು ಎನ್ನುವ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.